ರಾಜೀವಪ್ಪ, ರಾಜೀವಪ್ಪ, ಎಲ್ಲ ಸಿದ್ಧತೆ ಆಗಿದೇನೆಯಾ?
ಶಾಸ್ತ್ರಿಗಳೇ ಬನ್ನಿ, ಎಲ್ಲ ಸಿದ್ಧತೆ ಆಗಿದೆ.
ಹಾ, ಅದು ಅಲ್ಲದೆ ಇವತ್ತು ನಂಗ ಒಂದು ಮಾದಮ್ಮನ, ಆ ಪಂಬರ್ನ ಮಾದಮ್ಮ ಅವಳಲ್ಲ, ಅವಳದೊಂದು ಮನ್ಸತ್ರ ಬೇರೆ ಇತ್ತು. ಹಾಗಾಗಿ ಇದು ದೊಡ್ಡ ಮನೆ ಮಕ್ಳು ಕಾರ್ಯ ಅಂದ್ಬಿಟ್ಟು ಬಂದಿದ್ದೀವಿ. ಎಲ್ಲ ಎಲ್ಲ ಸಿದ್ಧತೆ ಆಗಿದೇನೆ?
ಸಿದ್ಧತೆ ಆಗಿದೆ ಶಾಸ್ತ್ರಿಗಳೇ,
ಮಾಡ್ಲೇನಯ್ಯ ನಮ್ಮ ಮಂತ್ರನ?
ಶುರು ಮಾಡ್ಬೋದು. ಹೂನಾರ ತಗೊಳ್ಳಿ, ಹೂವ ತಗೊಳ್ಳಿ, ಹೂವ.
ಮದುವೆ ಹುಡುಗರು ಹೂನಾರ ತಗೊಳ್ಳಿ, ಹೂನಾರ.
ಮಂತ್ರ ಶುರು ಮಾಡಿ.
ನಮ್ಮ ಮಂತ್ರ ಶುರು ಮಾಡ್ಲೇನಯ್ಯ?
ಹಲೋ. ಮಾಂಗಲ್ಯಂ
ಮಾಂಗಲ್ಯಂ ತಂತು
ಮಾಂಗಲ್ಯಂ ತಂತು ನಾನೇನ ನವಜೀವನ ಹೇತುನ
ಓಂ ಕರ್ಪೂರ
ಕಂಠೆ ತ್ವಂಜೀವ ಶುಭೆ
ಶರತೆ ತ್ವಂ ಜೀವ ಶರಣಾರ್ಥಃ.
ಓಂ ಗಂಧಕಡಿ ಸ್ವಾಹ, ಕರ್ಪೂರ ಸ್ವಾಹ, ಸಿದಮ್ ನೋಣಿ ಸ್ವಾಹ, ಆ ಮಾದಮ್ಮನ ಗಡಿ ಸ್ವಾಹ, ಆ ಚಂಡಪಜಮ್ಮನ ಕೋಣಿ ಸ್ವಾಹ.
ಅಣ್ಣ.
ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ. ಅಂತೂ ನಾವ್ ಅನ್ಕಡಂಗ ಮದುವ ಸುಮಾರಾಗೆ ಕುಂತ್ಕೊಂಡಿಲ್ಲಿ ಚೆನ್ನಾಗೇ ನಡೀತು. ಕಾಣ್ಕ ಮರಿ, ಕಾಣ್ಕ್ಯಾ ಕಾಣ್ಕ್ಯಾ.
ಶುಭಾಶಯ ಶುಭಾಶಯ ಮಧುಮಗಳಿಗೂ ಮಧುಮಗನಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯಲ್ಲಿ ಬಂದ ಅನುರಾಗದ ಬಂದ ಏಳೇಳು ಜನುಮಗಳು ತೀರದ ಬಂಧ ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏನೇಳು ಜನುಮಗಳು ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ಲೋಕವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏನೇಳು ಜನುಮಗಳು ತೀರದ ಸಂಬಂಧ.
ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ.
ಅಂತೂ ನಾವ್ ಅನ್ಕಡಂಗ ಮಂಗಳ ಕಾರ್ಯ ಶುಭ ಕಾರ್ಯ ಎಲ್ಲ ಚಂದ ನಡೆದದ. ಹೋಗೋ ಮಕ್ಳು ಹೋಗಿ ಅಲ್ಲಿ ಕೂತಾರಲ್ಲ ಮುತ್ಕುರು ಮೋಟ್ರ್ ಕಾಲ ಆಶೀರ್ವಾದ ಪಡ್ಕೊಳ್ಳಿ. ಕೊಟ್ಟು ಎದ್ದು ಬಂದು ನನ್ ಕಾಲ್ ಸಣ್ಣ ಮಾಡಿ ತಲೆ ಕೊಡ್ತೀನಿ.
ಸುಮಂಗ್ಯಮ್ಮ, ನೂರು ವರ್ಷ ದೇವರು ನಿಮ್ಮ ಆಯುಷ್ಯ ಇಟ್ಟಿಲ್ಲ ಅಮ್ಮ. ಸುಮಂಗ್ಯಮ್ಮ, ನೂರು ವರ್ಷ ಆಯುಷ್ಯ.